ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಬ್ರಹ್ಮನ ಆದೇಶದಂತೆ ದೇವತೆಗಳು ತಮ್ಮ ತಮ್ಮ ಅಂಶಗಳಿಂದ ಕಪಿನಾಯಕರನ್ನು ಸೃಷ್ಟಿಸಿದುದು ಎಂಬ 17ನೆಯ ಸರ್ಗಕ್ಕೆ ಸ್ವಾಗತ. ಪುತ್ರತ್ವಂ ತು ಗತಿ ವಿಷ್ಣೌ ರಾಜ್ಞಸ್ತಸ್ಯ ಮಹಾತ್ಮನಃ ಉವಾಚ ದೇವತಾ ಸರ್ವ ಸ್ವಯಂಭೂರ್ಭಗವಾನಿದಂ. ಭಗವಂತನೇನೋ ಧರ್ಮವನ್ನು ಉದ್ಧರಿಸುವುದಕ್ಕಾಗಿ ಅವತರಿಸುತ್ತಾನೆ, ಹಾಗೆಂದು ಭಗವಂತನು ನೋಡಿಕೊಳ್ಳುತ್ತಾನೆ ಎಂದು ನಾವು ಸುಮ್ಮನೆ ಕುಳಿತರೆ ಆದೀತೆ? ಯಾವುದೇ ಕಾರ್ಯವನ್ನು ಮಾಡುವಾಗ ವೇದಗಳಲ್ಲಿ ಹೇಳಿರುವಂತೆ ಇತ್ತೀಚೆಗೆ ಕೆಲವು ಯಜುರ್ವೇದದ ಮಂತ್ರಗಳ ಅರ್ಥವನ್ನು ತಾವು ಗಮನಿಸಿದರೆ, ನಮ್ಮ ವೇದದರ್ಶನವೆಂಬ ಕಾರ್ಯಕ್ರಮದಲ್ಲಿ ಆ ಯಜುರ್ವೇದ ಮಂತ್ರಗಳ ಅರ್ಥವನ್ನು ಗಮನಿಸಿದರೆ, ಭಗವಂತನು ಎಲ್ಲವನ್ನೂ ಮಾಡುತ್ತಾನೆ, ಎಲ್ಲಕ್ಕೂ ಭಗವಂತನ ಸಂಕಲ್ಪವೇ ಕಾರಣ. ಆದರೆ ಭಗವಂತನ ಸಂಕಲ್ಪದಂತೆಯೇ ಭಗವಂತನು ಒಳ್ಳೆಯ ಕೆಲಸವನ್ನೇ ಮಾಡುವುದರಿಂದ ಆ ಒಳ್ಳೆಯ ಕೆಲಸದೊಂದಿಗೆ ಪುರುಷ ಪ್ರಯತ್ನವು ಜೊತೆಯಾಗಿರಬೇಕಾಗುತ್ತದೆ. ನಾವು ಸುಮ್ಮನೆ ಕುಳಿತು ಭಗವಂತನು ಮಾಡಿಕೊಳ್ಳಲಿ, ನಮಗೇನಾಗಬೇಕು ಎಂದು ಕೂರುವಂತಿಲ್ಲ. ನಮ್ಮ ಜೀವನವು ತಾನೇ ಸುಗಮವಾಗಿರಬೇಕಾಗಿರುವುದು, ನಮ್ಮ ಜೀವನದಲ್ಲಿ ತಾನೇ ಸುಖ ಶಾಂತಿ ನೆಮ್ಮದಿಗಳು ಬೇಕಾಗಿರುವುದು. ಇಲ್ಲಿ ರಾವಣನು ಕಷ್ಟವನ್ನು ಕೊಡುತ್ತಿರುವುದು ಯಕ್ಷ ರಾಕ್ಷಸ ಪನ್ನಗ ದೇವಾನುದೇವತೆಗಳಿಗೆ. ಆತ ವಿಷ್ಣುವಿನ ಬಳಿಗೆ ಹೋಗಲು ಕೂಡ ಅರ್ಹನಲ್ಲ, ವಿಷ್ಣುವಿನ ಸಮೀಪ ಕೂಡ ಸಾಗಲು ಸಾಧ್ಯವಿಲ್ಲ. ಭಗವಾನ್ ವಿಷ್ಣುವಿನ ಸಮೀಪಕ್ಕೆ ರಾವಣನಿಂದ ಏನಾದರೂ ತೊಂದರೆಯಾಗಲು ಸಾಧ್ಯವೇ? ಹಾಗಿರುವಾಗ ದೇವಾನುದೇವತೆಗಳೆಲ್ಲರೂ ಭಗವಂತನು ಅವತಾರವನ್ನೆತ್ತುವನು ಎಂದಾಗ ಆತನೊಡನೆ ಕೈಜೋಡಿಸಬೇಕಲ್ಲವೇ? ಭಗವಂತನು ಈ ಕೆಲಸವನ್ನು ಮಾಡಲಿ, ಧರ್ಮವನ್ನು ಉದ್ಧರಿಸಲಿ, ದೇಶದಲ್ಲಿ ನೆಲೆಸಿರುವ ಅಶಾಂತಿಯನ್ನು ಸಂಪೂರ್ಣವಾಗಿ ತೊಲಗಿಸಿ ಅಲ್ಲಿ ಶಾಂತಿ ಸುಖ ನೆಮ್ಮದಿ ಕೇವಲ ನಮ್ಮ ದೇಶದಲ್ಲಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಪ್ರತಿಯೊಬ್ಬರೂ ಮನುಷ್ಯರೇ ಅಲ್ಲವೇ? ಯಾವುದೋ ದೇಶದಲ್ಲಿ ಒಂದು ದೇಶದ ಮೇಲೆ ಮತ್ತೊಂದು ದೇಶ ನಿರಂತರವಾಗಿ ಬಾಂಬುಗಳನ್ನು ಹಾಕುತ್ತಿದ್ದರೆ ಅಲ್ಲಿ ಅದರಿಂದ ಕಷ್ಟಪಡುತ್ತಿರುವ ಹೆಂಗಸರಿರಲಿ, ಮಕ್ಕಳಿರಲಿ, ಗಂಡಸರಿರಲಿ, ಯಾರೇ ಇರಲಿ, ಅವರೂ ಕೂಡ ನಮ್ಮಂತೆಯೇ ಮನುಷ್ಯರಲ್ಲವೇ? ಅವರಿಗೂ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬೇಕೆಂಬ ಆಶಯವಿಲ್ಲವೇ? ಆದ್ದರಿಂದ ಭಗವಂತನು ಅಂತಹ ಎಲ್ಲ ದುಷ್ಟಶಕ್ತಿಗಳನ್ನು ನಿರ್ನಾಮ ಮಾಡಿ ಆ ಮೂಲಕ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಇರುವಂತೆ ಸಜ್ಜನ ಶಕ್ತಿಗಳನ್ನು ಉದ್ಧರಿಸಲಿ ಜಗತ್ತಿನಾದ್ಯಂತ. ಸಾಮಾನ್ಯವಾಗಿ ನಮ್ಮಲ್ಲಿ ಪರಿಚಯ ಮಾಡಿಕೊಳ್ಳುವಾಗ ಒಂದು ವಾಕ್ಯವಿದೆ, ಚತುಸ್ಸಾಗರ ಪರ್ಯಂತಂ ಗೋಬ್ರಾಹ್ಮಣೇಭ್ಯ ಶುಭಂ ಭವತು.
ಇದನ್ನು ಹೇಳಿದ ಕೂಡಲೇ ಹಲವರಿಗೆ ಮನಸ್ಸಿನಲ್ಲಿ ಬರುವುದು, ಬ್ರಾಹ್ಮಣರಿಗೆ ಮಾತ್ರ ಶುಭವಾಗಲಿ ಎನ್ನುತ್ತಾರೆ, ಗೋಹತ್ಯೆ ಮಾಡುವಂತಿಲ್ಲ, ಗೋವಿಗೆ ಮಾತ್ರ ಶುಭವಾಗಲಿ ಎಂದು ಹೇಳುತ್ತಾರೆ ಎಂದು. ಆದರೆ ಗಮನಿಸಿ ನೋಡಿ, ಚತುಸ್ಸಾಗರ ಪರ್ಯಂತಂ ಎಂದರೆ ಈ ಜಗತ್ತನ್ನು 4 ಸಾಗರಗಳು, ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಹೀಗೆ 3 ಮಹಾಸಾಗರಗಳನ್ನು, ಇನ್ನು ಉಳಿದ ಸಾಗರಗಳನ್ನು ಸೇರಿಸಿಕೊಳ್ಳಿ. ಈ 4 ಸಾಗರಗಳ ಪರ್ಯಂತ ಎಲ್ಲೆಡೆಯೂ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವರು ಇರುವರೇನು? ಹಾಗೇನಿಲ್ಲ. ಬ್ರಾಹ್ಮಣ ಎಂದರೆ ಯಾರು ಸಜ್ಜನನಾಗಿ, ದಯಾಪಾತ್ರನಾಗಿ, ಕರುಣೆಯಿಂದ ಲೋಕಕ್ಕೆ ಒಳ್ಳೆಯದಾಗಲೆಂಬ ಆಶಯದಿಂದ ಸಜ್ಜನನಾಗಿ ಬದುಕುತ್ತಿರುವನೋ ಅಂತಹ ಕೋಟಿ ಕೋಟಿ ಪುರುಷರು ಎಲ್ಲ ಧರ್ಮ, ಪಂಥ, ಜಾತಿ ಎಲ್ಲದರಲ್ಲೂ ಇಲ್ಲವೇ? ಆ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬಯಸುತ್ತಿರುವಂತಹ ವ್ಯಕ್ತಿಗಳು ಸಜ್ಜನರು. ಅವರನ್ನೆಲ್ಲ ಒಟ್ಟುಗೂಡಿಸಿ ಬ್ರಾಹ್ಮಣ ಎಂದಿದ್ದಾರೆ. ಇನ್ನು ಗೋ, ಯಾವ ಮೃಗವು ಮತ್ತೊಂದು ಮೃಗಕ್ಕೆ ತೊಂದರೆ ಮಾಡದೆ ತನ್ನ ಪಾಡಿಗೆ ತಾನು ಸಾಧುವಾಗಿ, ಇದರಲ್ಲಿ ಹುಲಿ ಸಿಂಹಗಳು ಸೇರಿರಬಹುದು. ಏಕೆಂದರೆ ಹುಲಿಯೇ ಆಗಲಿ ಸಿಂಹವೇ ಆಗಲಿ ಎಷ್ಟೇ ಕ್ರೂರ ಮೃಗವಾಗಿದ್ದರೂ ಕೂಡ ತನ್ನ ಆಹಾರವು ತನಗೆ ಸಿಕ್ಕ ನಂತರ ಪಕ್ಕದಲ್ಲೇ ಒಂದು ಜಿಂಕೆ ಓಡಾಡುತ್ತಿದ್ದರೂ ಅದರ ಮೇಲೆ ದುರಾಕ್ರಮಣ ಮಾಡುವಂತಹ ಸ್ವಭಾವ ಇರುವುದಿಲ್ಲ. ನಾಳೆಗಾಗಿ, ನಾಡಿದ್ದಿಗಾಗಿ, ಮುಂದಿನ ವರ್ಷಕ್ಕಾಗಿ ಸಂಗ್ರಹಿಸಿ ಇಡುವುದು ಮನುಷ್ಯನ ಗುಣ. ಯಾವ ಕಾಡು ಪ್ರಾಣಿಯೂ ಅದನ್ನು ಮಾಡುವುದಿಲ್ಲ. ಆ ಅರ್ಥದಲ್ಲಿ ಅದು ಎಂತಹ ಪ್ರಾಣಿಯೇ ಆಗಿದ್ದರೂ ಸಾಧು ಮೃಗವೆಂದೇ ಭಾವಿಸಬಹುದು. ಆ ಎಲ್ಲ ಮೃಗಗಳನ್ನು ಗೋವುಗಳ ಸಾಲಿಗೆ ಸೇರಿಸಬಹುದು. ಹಾಗೆ ಮನುಷ್ಯರಲ್ಲೂ ಕೂಡ ತಮ್ಮ ಪಾಡಿಗೆ ತಾವಿರುವವರು ಸಜ್ಜನರು. ಅಂತಹವರನ್ನು ಗೋಬ್ರಾಹ್ಮಣ ಏಭ್ಯ ಶುಭಂ ಭವತು, ಅಂತಹ ಎಲ್ಲ ವ್ಯಕ್ತಿಗಳಿಗೂ ಶುಭವಾಗಲಿ, ಅಂತಹವರೆಲ್ಲರೂ ಚೆನ್ನಾಗಿರಲಿ. ಹಾಗೆ ಮಾಡಬೇಕಾದರೆ ಭಗವಂತನ ಶಕ್ತಿಯೊಂದು ಈ ಜಗತ್ತಿನಲ್ಲಿ ಧರ್ಮವನ್ನು ಎತ್ತಿ ಹಿಡಿಯಬೇಕಲ್ಲವೇ? ಭಗವಂತನು ಅಂತಹ ಧರ್ಮವನ್ನು ಎತ್ತಿ ಹಿಡಿಯಬೇಕಾದರೆ ಅದರಲ್ಲಿ ನಮ್ಮ ಯೋಗದಾನವೂ ಇರಬೇಕಲ್ಲವೇ? ಈ ಕಾರಣದಿಂದಾಗಿಯೇ ಬ್ರಹ್ಮನ ಆದೇಶದಂತೆ ದೇವತೆಗಳು ತಮ್ಮ ಅಂಶಗಳಿಂದ ಶ್ರೀರಾಮನ ಕಾರ್ಯಕ್ಕಾಗಿ ಕಪಿವಾನರರನ್ನು ಸೃಷ್ಟಿಸುತ್ತಿರುವರು. ಮಹಾವಿಷ್ಣುವು ಮಹಾತ್ಮನಾದ ದಶರಥನ ಪುತ್ರನಾಗಿ ಅವತರಿಸಲು ಉದ್ಯುಕ್ತನಾಗಿ ದೇವಸಭೆಯಲ್ಲಿ ದಿವ್ಯಾಸನಾರೂಢನಾಗಿದ್ದ ಬ್ರಹ್ಮನು ದೇವತೆಗಳಿಗೆ ಹೇಳಿ, ಅಂದರೆ ಮಹಾತ್ಮನಾದ ದಶರಥನ ಪುತ್ರನಾಗಿ ಅವತರಿಸಲು ಮಹಾವಿಷ್ಣುವು ಉದ್ಯುಕ್ತನಾಗಲಾಗಿ ದೇವಸಭೆಯಲ್ಲಿ ದಿವ್ಯಾಸನಾರೂಢನಾಗಿದ್ದ ಬ್ರಹ್ಮನು ದೇವತೆಗಳಿಗೆ ಹೇಳಿದನು, ದೇವತೆಗಳೇ, ನಮ್ಮೆಲ್ಲರ ಹಿತೈಷಿಯಾದ ಸತ್ಯಸಂಧನಾದ ಶ್ರೀ ಮಹಾವಿಷ್ಣುವಿನ ಸಹಾಯಕ್ಕೆ ಯೋಗ್ಯರಾದ ಮತ್ತು ಕಾಮರೂಪಿಗಳಾದ ಪ್ರಾಣಿ ವಿಶೇಷಗಳನ್ನು ಭೂಮಿಯಲ್ಲಿ ಸೃಷ್ಟಿಸಿರಿ. ಅವರು ಮಾಯಾ ಯುದ್ಧ ಪ್ರಕ್ರಿಯೆಗಳನ್ನು ತಿಳಿದವರಾಗಿರಬೇಕು, ಏಕೆಂದರೆ ಅವರು ಹೋರಾಡುವುದು ರಾಕ್ಷಸರೊಂದಿಗೆ.
ಶೂರನಾಗಿರಬೇಕು, ವೇಗದಲ್ಲಿ ವಾಯುವಿಗೆ ಸಮಾನರಾಗಿರಬೇಕು, ನೀತಿಜ್ಞರಾಗಿರಬೇಕು, ಬುದ್ಧಿ ಸಂಪನ್ನರಾಗಿರಬೇಕು. ಹೆಚ್ಚೇನು ಹೇಳಲಿ, ಎಲ್ಲರೂ ಮಹಾವಿಷ್ಣುವಿಗೆ ಸಮಾನವಾದ ಪರಾಕ್ರಮವುಳ್ಳವರಾಗಿರಬೇಕು. ಮುಂದೆ ಸುಂದರಕಾಂಡದಲ್ಲಿ ಸೀತಾದೇವಿಯನ್ನು ಭೇಟಿಯಾದಾಗ ಆಂಜನೇಯನು ಹೇಳುತ್ತಾನೆ, ವಾನರ ಸೈನ್ಯದಲ್ಲಿ ಇರುವವರೆಲ್ಲರೂ ನನಗಿಂತಲೂ ಶಕ್ತಿಶಾಲಿಗಳು ಅಥವಾ ನನ್ನಷ್ಟೇ ಶಕ್ತಿಶಾಲಿಗಳು ಎಂದು. ಹಾಗೆ ಅಂತಹ ಶಕ್ತಿಶಾಲಿಗಳು, ವಿಕ್ರಮಶಾಲಿಗಳು, ಪರಾಕ್ರಮಿಗಳು ಆದಂತಹ ವಾನರರನ್ನು ಸೃಷ್ಟಿಸಬೇಕಾಗಿದೆ. ಅವರನ್ನು ಯಾರೂ ಸಂಹರಿಸಲು ಕೂಡ ಸಾಧ್ಯವಾಗಕೂಡದು. ಅವರು ಸಾಮ, ದಾನ, ಭೇದ, ದಂಡಗಳೆಂಬ ನಾಲ್ಕು ಉಪಾಯಗಳನ್ನು ತಿಳಿದವರಾಗಿರಬೇಕು. ಏಕೆಂದರೆ ಧಾರ್ಮಿಕರಾಗಿರಬೇಕು, ರಾಮ ಕಾರ್ಯಕ್ಕಾಗಿ ಹೊರಡುವವರು. ಸಿಂಹಕ್ಕೆ ಸಮಾನವಾದ ಶರೀರ ಬಲದಿಂದ ಕೂಡಿರಬೇಕು, ಸರ್ವಾಸ್ತ್ರಗಳ ಶಕ್ತಿಯನ್ನು ಪಡೆದಿರಬೇಕು, ಸಾವಿಗೀಡಾಗಕೂಡದು, ಅಮೃತವನ್ನು ಕುಡಿದವರಂತೆ ದೀರ್ಘಾಯುಗಳಾಗಿರಬೇಕು. ಅಂತಹವರನ್ನು ಸೃಷ್ಟಿಸಿರಿ. ಶ್ರೇಷ್ಠರಾದ ಅಪ್ಸರೆಯರಲ್ಲಿಯೂ ಗಂಧರ್ವ ಸ್ತ್ರೀಯರಲ್ಲಿಯೂ ಯಕ್ಷ ಪನ್ನಗ ಕನ್ಯೆಯರಲ್ಲಿಯೂ ವೃಕ್ಷಿ ಅಂದರೆ ಹೆಣ್ಣು ಕರಡಿ ಮತ್ತು ವಿದ್ಯಾಧರ ಕನ್ಯೆಯರಲ್ಲಿಯೂ ಕಿನ್ನರ ಸ್ತ್ರೀಯರಲ್ಲಿಯೂ ವಾನರ ಸ್ತ್ರೀಯರಲ್ಲಿಯೂ ನಿಮ್ಮಂತೆ ಪರಾಕ್ರಮವಿರುವ ವಾನರ ರೂಪಿಗಳಾದ ಮಕ್ಕಳನ್ನು ಸೃಷ್ಟಿಸಿರಿ. ಜಾಂಬವಂತನೆಂಬ ವೃಕ್ಷಪುಂಗವನನ್ನು ಅಂದರೆ ಶ್ರೇಷ್ಠವಾದ ಕರಡಿಯನ್ನು ಬ್ರಹ್ಮದೇವನು ನಾನು ಈ ಮೊದಲೇ ರಾಮನ ಸಹಾಯಕ್ಕಾಗಿ ಸೃಷ್ಟಿಸಿರುವೆನು. ನಾನೊಮ್ಮೆ ಆಕಳಿಸುತ್ತಿದ್ದಾಗ ನನ್ನ ಮುಖದಿಂದ ಆ ಜಾಂಬವಂತನು ಹುಟ್ಟಿರುವನು ಎಂದು ಬ್ರಹ್ಮದೇವನು ಹೇಳುತ್ತಾನೆ. ದೇವಸಭೆಯಲ್ಲಿ ಆಸೀನರಾಗಿದ್ದ ದೇವತೆಗಳು, ಮಹಾತ್ಮರಾದ ಋಷಿಗಳು, ಸಿದ್ಧ ವಿದ್ಯಾಧರರು ಮತ್ತು ಚಾರಣರು ಬ್ರಹ್ಮನು ಹೇಳಿದುದನ್ನು ಮತ್ತು ಅವನ ಶಾಸನವನ್ನು ಕೇಳಿ ವೀರರಾದ ವನಚಾರಿಗಳಾದ ಮಕ್ಕಳನ್ನು ಹುಟ್ಟಿಸಿದರು. ಇಲ್ಲಿ ಗಮನಿಸಿ, ರಾಮನ ಕಾರ್ಯಕ್ಕಾಗಿ ಬ್ರಹ್ಮನೇನು ದ್ವಿಜರನ್ನೇ ಹುಟ್ಟಿಸಿ, ಕ್ಷತ್ರಿಯರನ್ನೇ ಹುಟ್ಟಿಸಿ, ಏಕೆಂದರೆ ಮಾನವನಿಂದ ತಾನೇ ರಾವಣನಿಗೆ ಸಾವಿದ್ದುದು. ಅದಕ್ಕಾಗಿ ಭಗವಂತನೇ ಮಾನವ ಅವತಾರವನ್ನು ಎತ್ತುತ್ತಿರುವಾಗ ಉಳಿದವರಂತೆ ಕ್ಷತ್ರಿಯರಲ್ಲೇ ಹುಟ್ಟಿಸಿ ಎಂದು ಕೇಳಬಹುದಾಗಿತ್ತಲ್ಲ. ಬ್ರಹ್ಮನು ಯಾವ ಕಾರಣಕ್ಕಾಗಿ ವಾನರ ಬಲ್ಲೂಕಗಳ ನಡುವೆ ಶ್ರೇಷ್ಠ ವ್ಯಕ್ತಿಗಳನ್ನು ಹುಟ್ಟಿಸಿ ಎಂದು ಹೇಳುತ್ತಿದ್ದಾನೆ? ಇದರಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ಯಾವ ಜಾತಿ ಮತ ಪಂಥಗಳು ಮುಖ್ಯವಲ್ಲ. ಅವರು ಯಾವ ಮಾನವ ಜಾತಿಯಲ್ಲಿ ಹುಟ್ಟಿರಲೇಬೇಕೆಂಬ ಅವಶ್ಯಕತೆಯೂ ಇಲ್ಲ. ಹಾಗಿರುವಾಗ ವರ್ಣಾಶ್ರಮ ಧರ್ಮವೆಲ್ಲಿ ಬಂತು? ರಾಮನ ಕಾರ್ಯವೆಂದರೆ, ರಾಮನ ಕಾರ್ಯವೆಂದ ಕ್ಷಣ ನಾವು ಕೇವಲ ಬೇರೆ ಧರ್ಮೀಯರನ್ನಾಗಲಿ ಬೇರೆ ಮತಪಂಥದವರನ್ನಾಗಲಿ ಕೊಲ್ಲುವುದಕ್ಕೆ ಹೊರಟವರಲ್ಲ, ರಾಮನ ಕಾರ್ಯಕ್ಕೆ ಹೊರಟವರು. ರಾಮನೇ ನಮ್ಮನ್ನು ನಿರ್ದೇಶಿಸುತ್ತಾನೆ, ರಾಮನೇ ಮುಂದಾಳತ್ವ ವಹಿಸಿರುತ್ತಾನೆ. ರಾಮನು ಹೇಳದೆ ಕಪಿಗಳು ಒಬ್ಬ ರಾಕ್ಷಸನನ್ನು ಕೂಡ ಸಂಹರಿಸುವುದಿಲ್ಲ. ರಾಮ ಕಾರ್ಯಕ್ಕಾಗಿ ಹೊರಟಿದ್ದೇವೆ. ಈ ರಾಮ ಕಾರ್ಯದಿಂದ ನಮ್ಮ ದೇಶದಲ್ಲಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇ ನಾವು ರಾಮರಾಜ್ಯವನ್ನೇ ಸ್ಥಾಪಿಸಬೇಕಾಗಿದೆ.
ವಿಶ್ವಗುರುವಾಗುವುದೆಂದರೆ ಮೊದಲು ನಾವು ರಾಮನು ಹೇಳಿದಂತೆ ಬದುಕಬೇಕು. ಆಗ ಮಾತ್ರ ವಿಶ್ವ ಅದನ್ನು ಅನುಸರಿಸುವುದಲ್ಲವೇ? ಆ ಕಾರಣದಿಂದಾಗಿ ಜಾತಿ ಮತ ಪಂಥಗಳನ್ನೆಲ್ಲ ಬದಿಗಿಟ್ಟು ನಾವೆಲ್ಲರೂ ಮನುಷ್ಯರು, ಮಾನವರು ಎಂಬ ಆಧಾರದಲ್ಲಾದರೂ ಹೇಗೆ ಹಿಂದೆ ಎಲ್ಲ ವಾನರರು ಒಗ್ಗೂಡಿ ಶ್ರೀರಾಮನ ಬೆನ್ನಿಗೆ ನಿಂತರೋ ಹಾಗೆ ಇಂದು ಕೂಡ ನಾವೆಲ್ಲರೂ ಮನುಷ್ಯರು ಎಂಬುದನ್ನು ಮೊದಲು ಇಟ್ಟುಕೊಂಡು ಆ ನಂತರ ಯಾವ ಧರ್ಮ, ಮತ, ಪಂಥ, ಪೂಜಾ ಪದ್ಧತಿಗಳಿಗೆ ಸೇರಿರಲಿ, ಆದರೆ ನಾವೆಲ್ಲರೂ ಮನುಷ್ಯರು ಎಂಬ ಭಾವದಲ್ಲಿ ಮೊದಲು ಒಂದಾಗೋಣವೇ. ಇರಲಿ, ಇಲ್ಲಿ ಇಂದ್ರನು ತನ್ನಂತೆ ಕಾಂತಿಯಿಂದ ಕೂಡಿದ್ದ ವಾನರ ಶ್ರೇಷ್ಠನಾದ ವಾಲಿಯನ್ನು ಸೃಷ್ಟಿಸಿದನು. ಬೆಳಗುವವರಲ್ಲಿ ಶ್ರೇಷ್ಠನಾದ ಸೂರ್ಯನು ಸುಗ್ರೀವನನ್ನು ಸೃಷ್ಟಿಸಿದನು. ಬೃಹಸ್ಪತಿಯು ವಾನರ ಮುಖ್ಯರಲ್ಲಿ ಮಹಾಬುದ್ಧಿವಂತನಾದ ತಾರನೆಂಬ ಮಹಾಕಪಿಯನ್ನು ಸೃಷ್ಟಿಸಿದನು. ಶ್ರೀಮಂತನಾದ ಗಂಧಮಾದನನೆಂಬ ವಾನರನು ಕುಬೇರನ ಮಗನಾದನು. ವಿಶ್ವಕರ್ಮನು ಶಿಲ್ಪಶಾಸ್ತ್ರದಲ್ಲಿ ದಕ್ಷನಾದ ನಲನೆಂಬ ಕಪಿಯನ್ನು ಸೃಷ್ಟಿಸಿದನು. ಯಜ್ಞೇಶ್ವರನಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿರುವ ನೀಲನು ಅಗ್ನಿಯ ಮಗನಾದನು. ಅವನು ತೇಜಸ್ಸಿನಲ್ಲಿಯೂ ಯಶಸ್ಸಿನಲ್ಲಿಯೂ ಪರಾಕ್ರಮದಲ್ಲಿಯೂ ಸಕಲ ವಾನರರನ್ನು ಮೀರಿಸಿದ್ದನು. ರೂಪಧನರಾದ ಅನುಪಮವಾದ ವಿರೂಪವಂತರೆಂದು ಪ್ರಖ್ಯಾತರಾದ ಅಶ್ವಿನಿ ದೇವತೆಗಳು ಮೈಂದ ಮತ್ತು ದ್ವಿವಿಧರೆಂಬ ವಾನರ ಶ್ರೇಷ್ಠರನ್ನು ಸೃಷ್ಟಿಸಿದರು. ವರುಣನು ಸುಷೇಣನೆಂಬ ವಾನರ ಶ್ರೇಷ್ಠನನ್ನು, ಮಳೆಗೆ ಅಭಿಮಾನಿ ದೇವತೆಯಾದ ಪರ್ಜನ್ಯನು ಮಹಾಬಲನಾದ ಶರಭನೆಂಬ ವಾನರನನ್ನು ಸೃಷ್ಟಿಸಿದರು. ವಜ್ರಕ್ಕೆ ಸದೃಶವಾದ ದೇಹದಾರ್ಢ್ಯವುಳ್ಳ ಗರುಡನಿಗೆ ಸಮಾನವಾದ ವೇಗವುಳ್ಳ ಶ್ರೀಮಂತನಾದ ಹನುಮಂತನು ವಾಯುದೇವನ ಮಗನಾದನು. ಅವನು ಎಲ್ಲ ಕಪಿಗಳಿಗಿಂತಲೂ ಹೆಚ್ಚು ಬುದ್ಧಿವಂತನು ಮತ್ತು ಹೆಚ್ಚು ಬಲಶಾಲಿಯೂ ಆಗಿದ್ದನು. ಮೇಲೆ ಹೇಳಿದ ರೀತಿಯಲ್ಲಿ ದೇವತೆಗಳು ರಾವಣನ ಸಂಹಾರದಲ್ಲಿಯೇ ಆಸಕ್ತರಾದ ಅಪ್ರತಿಮ ಬಲಶಾಲಿಗಳು, ವೀರರು ಮತ್ತು ವಿಖ್ಯಾತರು, ಕಾಮರೂಪಿಗಳು ಆಗಿದ್ದ ಮೇರು ಮತ್ತು ಮಂದರ ಪರ್ವತಗಳಂತೆ ಶರೀರಗಳನ್ನು ಧರಿಸಿದ್ದ ಮಹಾಬಲಿಷ್ಠರಾದ ಕರಡಿ, ಕಪಿ, ಗೋಪುಚ್ಛಾದಿ ಹಲವಾರು ಸಾವಿರ ಕಪಿವೇಷಗಳನ್ನು, ಕಪಿ ವಿಶೇಷಗಳನ್ನು ಒಡನೆಯೇ ಸೃಷ್ಟಿಸಿದರು. ಯಾವ ದೇವತೆಗೆ ಯಾವ ಸುಂದರ ರೂಪವಿದ್ದಿತು ಮತ್ತು ಎಷ್ಟು ಪರಾಕ್ರಮವಿದ್ದಿತು, ಅದಕ್ಕೆ ಸಮಾನವಾದ ರೂಪ ಪರಾಕ್ರಮಗಳುಳ್ಳ ಮಕ್ಕಳು ಆ ದೇವತೆಗೆ ಜನಿಸಿದರು. ಇದಲ್ಲದೆ ಪ್ರಸಿದ್ಧ ಪರಾಕ್ರಮಿಗಳಾದ ವಾನರ ಶ್ರೇಷ್ಠರಲ್ಲಿ ಕೆಲವರು ಗೋಪೃಚ್ಛ ಮೃಗಗಳಲ್ಲಿಯೂ, ಕೆಲವರು ಕರಡಿಗಳಲ್ಲಿಯೂ, ಕೆಲವರು ಕಿನ್ನರ ಸ್ತ್ರೀಯರಲ್ಲಿಯೂ ಹುಟ್ಟಿದರು. ದೇವತೆಗಳು, ಮಹರ್ಷಿಗಳು, ಗಂಧರ್ವರು, ತಾರ್ಕ್ಷರು, ಯಕ್ಷರು, ರಾಗರು, ಕಿಂಪುರುಷರು, ಸಿದ್ಧ ವಿದ್ಯಾಧರರು, ಸರ್ಪ ದೇವತೆಗಳು, ಚಾರಣರು ಮುಂತಾದ ಅನೇಕ ಸಹಸ್ರ ದೇವತೆಗಳು ವನಚಾರಿಗಳಾದ ಮಹಾಕಾಯರಾದ ಸಾವಿರಾರು ವಾನರ ಶ್ರೇಷ್ಠರನ್ನು ಅಪ್ಸರೆಯರಲ್ಲಿ, ವಿದ್ಯಾಧರಿಯರಲ್ಲಿ, ನಾಗಕನ್ಯೆಯರಲ್ಲಿ ಮತ್ತು ಗಂಧರ್ವ ಸ್ತ್ರೀಯರಲ್ಲಿ ಹುಟ್ಟಿಸಿದರು.
ಅವರೆಲ್ಲರೂ ಕಾಮರೂಪಿಗಳಾಗಿದ್ದರು, ಮಹಾಬಲಶಾಲಿಗಳಾಗಿದ್ದರು, ಇಚ್ಛೆಯಿದ್ದಲ್ಲಿಗೆ ಕ್ಷಣ ಮಾತ್ರದಲ್ಲಿ ಹೋಗಲು ಸಮರ್ಥರಾಗಿದ್ದರು. ದರ್ಪದಲ್ಲಿಯೂ ಮತ್ತು ಬಲದಲ್ಲಿಯೂ ಸಿಂಹಗಳಿಗೆ ಅಥವಾ ಹುಲಿಗಳಿಗೆ ಸಮಾನರಾಗಿದ್ದರು. ದೊಡ್ಡ ದೊಡ್ಡ ಬಂಡೆಗಳನ್ನೇ ಎತ್ತಿ ಪ್ರಹರಿಸುವ ಪರಾಕ್ರಮದಿಂದ ಕೂಡಿದ್ದರು. ಮಹಾವೃಕ್ಷಗಳನ್ನೇ ಕಿತ್ತು ಯುದ್ಧ ಮಾಡುತ್ತಿದ್ದರು. ಅವರಿಗೆ ಉಗುರುಗಳು ಮತ್ತು ಕೋರೆದಾಡೆಗಳೇ ಮುಖ್ಯವಾದ ಆಯುಧಗಳಾಗಿದ್ದವು. ಆದರೂ ಅವರು ಸರ್ವಾಸ್ತ್ರಗಳಲ್ಲಿಯೂ ಪ್ರಾವೀಣ್ಯವನ್ನು ಪಡೆದಿದ್ದರು. ದೊಡ್ಡ ದೊಡ್ಡ ಪರ್ವತಗಳನ್ನೇ ಅಳ್ಳಾಡಿಸಿ ಬಿಡುತ್ತಿದ್ದರು. ದೊಡ್ಡ ದೊಡ್ಡ ವೃಕ್ಷಗಳನ್ನೇ ಭುಜಶಕ್ತಿಯಿಂದ ಕಿತ್ತು ಹಾಕುತ್ತಿದ್ದರು. ನದಿಗಳೊಡೆಯನಾದ ಸಮುದ್ರ ರಾಜನನ್ನು ಕಲಕಿ ಬಿಡುವ ಸಾಮರ್ಥ್ಯವುಳ್ಳವರಾಗಿದ್ದರು. ಕಾಲುಗಳಿಂದಲೇ ಭೂಮಿಯನ್ನು ಸೀಳುವ ಸಾಮರ್ಥ್ಯವು ಅವರಿಗಿದ್ದಿತು. ಮಹಾಸಮುದ್ರವನ್ನು ಕ್ಷಣಮಾತ್ರದಲ್ಲಿ ದಾಟುತ್ತಿದ್ದರು. ಆಕಾಶದ ತುದಿಯವರೆಗೂ ಹಾರುತ್ತಿದ್ದರು. ಮೋಡಗಳನ್ನು ಹಿಡಿಯುವ ಸಾಮರ್ಥ್ಯವು ಅವರಿಗಿದ್ದಿತು. ಅವರು ಕಾಡಿನಲ್ಲಿ ಸಂಚರಿಸುತ್ತಿದ್ದ ಆನೆಗಳ ಸೊಂಡಿಲುಗಳನ್ನು ಹಿಡಿದು ನಿಲ್ಲಿಸುವರು. ಸುಯ್ಯನೆ ಮೇಲಕ್ಕೆ ಹಾರಿ ಆಕಾಶದಲ್ಲಿ ಹಾರುವ ಪಕ್ಷಿಗಳನ್ನು ಹಿಡಿದು ಬಿಡುವ ಅನುಪಮ ಸಾಮರ್ಥ್ಯವುಳ್ಳವರಾಗಿದ್ದರು. ಇಂತಹ ಅತುಲ ಪರಾಕ್ರಮವುಳ್ಳ 100 ಲಕ್ಷ ಸಂಖ್ಯೆಯ ಮಹಾತ್ಮರಾದ ಕಪಿಯೋಧರು ಹುಟ್ಟಿದರು. ಗಮನಿಸಿ, ಮುಂದೆ ಸುಂದರಕಾಂಡದಲ್ಲಿ ಬರುವಂತೆ ಹನುಮಂತನೊಬ್ಬನೇ ಇಡೀ ಲಂಕೆಯನ್ನೇ ನಿರ್ನಾಮ ಮಾಡಿ ರಾವಣನನ್ನು ಕೊಂದು ಸಂಹರಿಸುವಷ್ಟು ಶಕ್ತಿ ಇದ್ದಿತು. ಅಷ್ಟೇ ಶಕ್ತಿ ವಾನರರಲ್ಲಿಯೂ ಅನೇಕರಿಗೆ ಇತ್ತು. ಆದರೆ ಇಂದು ಕೂಡ ನಮ್ಮಲ್ಲಿ ಆ ಎಲ್ಲ ದುಷ್ಟಶಕ್ತಿಗಳನ್ನು ಸಂಹರಿಸುವ ಸಾಮರ್ಥ್ಯ ಒಬ್ಬೊಬ್ಬರಲ್ಲಿಯೂ ಇರಬಹುದು. ಆದರೆ ಹಾಗೆಂದ ಮಾತ್ರಕ್ಕೆ ಕಾನೂನನ್ನು ನಮ್ಮ ಕೈಗೆ ತೆಗೆದುಕೊಂಡು ನಾವೇ ದುಷ್ಟ ಸಂಹಾರ ಮಾಡುತ್ತೀವಿ ಎಂದು ಹೊರಡುವುದಲ್ಲ. ಶ್ರೀರಾಮನೆಂಬ ಶಕ್ತಿ ನಮ್ಮೆದುರು ಪ್ರತ್ಯಕ್ಷವಾಗುತ್ತದೆ. ಆಗ ರಾಮನ ಹೇಳಿದಂತೆ ನಾವು ನಡೆಯಬೇಕಲ್ಲವೇ? ಇಲ್ಲಿ ರಾಮನ ಜಾಗದಲ್ಲಿ ಒಬ್ಬ ವ್ಯಕ್ತಿ ನಿಲ್ಲದಿರಬಹುದು. ನಮ್ಮೆದುರು ಒಂದು ಸಂವಿಧಾನವಿದೆ. ನಾವು ಆಚರಿಸುವಂತಹ ಒಂದು ಯೋಗ್ಯವಾದ ವಿಧಿವಿಧಾನಗಳಿವೆ. ಆ ವಿಧಿವಿಧಾನಗಳನ್ನೇ ಶ್ರೀರಾಮನೆಂಬ ಮೂರ್ತ ಸ್ವರೂಪದಲ್ಲಿ ಭಾವಿಸಿ ನಮ್ಮ ಕೈಗೆ ಕಾನೂನು ಎತ್ತಿಕೊಳ್ಳದೆ ನಮ್ಮಲ್ಲಿ ಎಷ್ಟೇ ಶಕ್ತಿ ಇದ್ದರೂ ಕೂಡ ಆ ಶಕ್ತಿಯೆಲ್ಲವನ್ನು ಕ್ರೋಢೀಕರಿಸಬೇಕಲ್ಲವೇ? ಇಂದು ನಾವು ಆ ಯಕ್ಷ, ರಾಕ್ಷಸ, ಪನ್ನಗ, ಕಿನ್ನರ, ಗಂಧರ್ವ ಇವರನ್ನೆಲ್ಲ ಕಾಣದಿರಬಹುದು. ಆದರೆ ಮನುಷ್ಯರಲ್ಲೇ ನಾವು ಹಲವು ಜಾತಿಗಳನ್ನು ಮಾಡಿಕೊಂಡಿದ್ದೇವಲ್ಲವೇ? ಆದರೆ ಹಿಂದೆ ರಾಮಕಾರ್ಯಕ್ಕಾಗಿ ಹೇಗೆ ಆ ಎಲ್ಲ ಜಾತಿಯವರು, ಅದರಲ್ಲಿ ಸ್ತ್ರೀಯರಲ್ಲೂ ಕೂಡ ಅಪ್ಸರಸಿಯರು, ಗಂಧರ್ವರು, ಕಿನ್ನರ ಸ್ತ್ರೀಯರು, ಈ ರೀತಿ ಎಲ್ಲ ರೀತಿ ಬಗೆಯ ಸ್ತ್ರೀಯರು ಇದ್ದಾರೆ. ಯಾವ ಸ್ತ್ರೀಯರಲ್ಲಿ ಜನಿಸಿದವರಾಗಿರಬಹುದು, ಸ್ತ್ರೀಯರು ಪುರುಷರು ಎಲ್ಲರೂ ಸೇರಿದಂತೆ ಒಟ್ಟಾಗಿ ಆ ಭಗವಂತನು ಮಾಡುವ ನಿರ್ಣಯಕ್ಕೆ ಬೆಂಬಲವಾಗಿ ನಿಂತು ಸುಖ ಶಾಂತಿ ನೆಮ್ಮದಿಗಳನ್ನು ಕಂಡುಕೊಳ್ಳಲು ಇಲ್ಲಿ ದುಷ್ಟ ವ್ಯಕ್ತಿಗಳೆಂದರೆ ಯಾರೋ ನಿರ್ದಿಷ್ಟ ವ್ಯಕ್ತಿಗಳೆಂದಲ್ಲ, ಅವರಲ್ಲಿ ಇರುವಂತಹ ಆ ದುಷ್ಟತನವು ಸಂಹಾರವಾಗಿ ಸ್ವತಃ ರಾವಣನೇ ಇಲ್ಲಿ ಮಹಾಬ್ರಾಹ್ಮಣ. ಆತ ಬ್ರಹ್ಮಸೃಷ್ಟಿ, ಬ್ರಹ್ಮನ ಮಾನಸಪುತ್ರನಾದ ಪುಲಸ್ತ್ಯನ ಮೊಮ್ಮಗ.
ಹೀಗಿರುವಾಗ ರಾವಣನೇ ಬ್ರಾಹ್ಮಣ, ಆತ ಯೋಗ್ಯ ಶಿವಭಕ್ತನೂ ಆಗಿದ್ದ. ಆದರೆ ಆತ ಮಾಡಿದ ತಪ್ಪಿನಿಂದಾಗಿ ದುಷ್ಟಶಕ್ತಿ ಎಂದು ಪರಿಗಣಿಸಲ್ಪಟ್ಟು ಆ ಕಾರಣದಿಂದಾಗಿ ಆತನ ದುಷ್ಟಶಕ್ತಿಯ ಸಂಹಾರವು ವ್ಯಕ್ತಿ ಸಂಹಾರದಲ್ಲಿ ಕೊನೆಗೊಳ್ಳುತ್ತದೆ. ಆದ್ದರಿಂದ ಯಾವ ವ್ಯಕ್ತಿಯೂ ದುಷ್ಟನಾಗಿರುವುದಿಲ್ಲ. ಸ್ವತಃ ಆ ರಾವಣನೂ ಕೂಡ ಬೇರೆ ಕಥೆಗಳಲ್ಲಿ ಬರುವಂತೆ ಮಹಾವಿಷ್ಣುವಿನ ವೈಕುಂಠದ ದ್ವಾರವನ್ನು ಕಾಯುವ ಜಯ ವಿಜಯರಾಗಿರುತ್ತಾರೆ ರಾವಣ ಕುಂಭಕರ್ಣರು. ಆ ಕಾರಣದಿಂದಾಗಿ ವ್ಯಕ್ತಿಗಳೆಲ್ಲರೂ ಒಳ್ಳೆಯರ್ವರೇ. ಆದರೆ ಕಾರಣಾಂತರದಿಂದ ಅವರಲ್ಲಿ ದುಷ್ಟ ದೋಷಗಳು ಒಳಗೊಂಡಿದ್ದರಿಂದ ಆ ದೋಷಗಳ ಸಂಹಾರವಾಗಬೇಕಾಗಿದೆ. ಅದಕ್ಕಾಗಿ ಜಾತಿ ಮತ ಪಂಥಗಳನ್ನು ಬದಿಗಿಟ್ಟು ನಾವೆಲ್ಲರೂ ಒಂದಾಗಬೇಕಾಗಿದೆ. ರಾಮನ ಬೆನ್ನ ಹಿಂದೆ, ರಾಮನ ಬೆನ್ನ ಹಿಂದೆ ರಾಮನು ಹೇಳಿದಂತೆ ಸೇತುವೆ ಕಟ್ಟುವುದಾಗಲಿ ಅಥವಾ ಯುದ್ಧ ಮಾಡುವುದಕ್ಕಾಗಲಿ ರಾಮನು ಹೇಳಿದಂತೆ ನಾವು ಸಿದ್ಧವಾಗಬೇಕಾಗುತ್ತದೆ. ಹೀಗೆ ಅವರು ಕಾಡಿನಲ್ಲಿ ಸಂಚರಿಸುತ್ತಿದ್ದ ಆನೆಗಳ ಸೊಂಡಿಲುಗಳನ್ನು ಹಿಡಿದು ನಿಲ್ಲಿಸುವರು. ಮೋಡಗಳನ್ನು ಹಿಡಿದು ನಿಲ್ಲಿಸುವ ಸಾಮರ್ಥ್ಯವು ಅವರಿಗೆದ್ದಿತು. ಆಕಾಶದ ತುದಿಯವರೆಗೂ ಹಾರುತ್ತಿದ್ದರು. ಸುಯ್ಯನೆ ಮೇಲಕ್ಕೆ ಹಾರಿ ಆಕಾಶದಲ್ಲಿ ಹಾರುವ ಪಕ್ಷಿಗಳನ್ನು ಹಿಡಿದು ಬಿಡುವ ಅನುಪಮ ಸಾಮರ್ಥ್ಯವುಳ್ಳವರಾಗಿದ್ದರು. ಅಂತಹ ಅತುಲ ಪರಾಕ್ರಮವುಳ್ಳ 100 ಲಕ್ಷ ಸಂಖ್ಯೆಯ ಮಹಾತ್ಮರಾದ ಕಪಿಯೋಧರು ಹುಟ್ಟಿದರು. ಆ ವಾನರ ಯೋಧರಲ್ಲಿ ಹಿಂದೆ ಹೇಳಿದ ವಾಲಿ ಸುಗ್ರೀವಾದಿಗಳು ಪ್ರಮುಖರಾಗಿದ್ದರು. ಮತ್ತು ಆ ಕಪಿಶ್ರೇಷ್ಠರಿಗೆ ವೀರರಾದ ಅನೇಕ ಮಕ್ಕಳು ಹುಟ್ಟಿದರು. ಅವರಲ್ಲಿ ಕೆಲವರು ಪರ್ವತದ ತಪ್ಪಲುಗಳಲ್ಲಿಯೂ, ಕೆಲವರು ಬೆಟ್ಟ ಗುಡ್ಡಗಳಲ್ಲಿಯೂ, ಮತ್ತೆ ಕೆಲವರು ಕಾಡುಗಳಲ್ಲಿಯೂ ಸಹಸ್ರ ಸಂಖ್ಯೆಯಲ್ಲಿ ಗುಂಪು ಗುಂಪಾಗಿ ವಾಸ ಮಾಡುತ್ತಿದ್ದರು. ಸೂರ್ಯಪುತ್ರನಾದ ಸುಗ್ರೀವನನ್ನು ಮತ್ತು ಇಂದ್ರನ ಮಗನಾದ ವಾಲಿಯನ್ನು, ನಲ ನೀಲ ಹನುಮಂತ ಮೊದಲಾದ ನಾಯಕರನ್ನು ಅನುಸರಿಸಿ 100 ಲಕ್ಷ ವಾನರರು ಇರುತ್ತಿದ್ದರು. ಅವರೆಲ್ಲರೂ ಪಕ್ಷಿರಾಜನಾದ ಗರುಡನಂತೆ ಮಹಾಪರಾಕ್ರಮವುಳ್ಳವರಾಗಿದ್ದರು. ಯುದ್ಧ ವಿಶಾರದರಾಗಿದ್ದರು. ಕಾಡು ಮೇಡುಗಳಲ್ಲಿ ಅಲೆದಾಡುತ್ತಿರುವಾಗ ಎದುರಿಗೆ ಸಿಕ್ಕುವ ಸಿಂಹ, ವ್ಯಾಘ್ರ, ಸರ್ಪಗಳೇ ಮುಂತಾದ ದುಷ್ಟ ಪ್ರಾಣಿಗಳನ್ನು ದರ್ಪದಿಂದ ಎದುರಿಸಿ ಮರ್ದನ ಮಾಡುತ್ತಿದ್ದರು. ಅಂತಹ ಅಪಾರವಾದ ವೃಕ್ಷ ಗೋಪುಚ್ಛ ವಾನರ ಸೇನೆಗಳನ್ನು ಮಹಾನುಬಾಹುವಾದ ಮಹಾಬಲಶಾಲಿಯಾದ ಅಮಿತ ಪರಾಕ್ರಮಿಯಾದ ವಾಲಿಯು ತನ್ನ ಭುಜ ಬಲ ಪರಾಕ್ರಮಗಳಿಂದ ರಕ್ಷಿಸುತ್ತಿದ್ದನು. ಆದರೆ ದುರದೃಷ್ಟದಿಂದ ಮುಂದೆ ಕಿಷ್ಕಿಂಧಾಕಾಂಡದಲ್ಲಿ ನಾವು ಕಾಣುವಂತೆ ಇದೇ ವಾಲಿಯನ್ನು ಸ್ವತಃ ರಾಮನೇ ಸಂಹರಿಸಬೇಕಾಗಿ ಬರುತ್ತದೆ. ವಿಚಿತ್ರವೆಂದರೆ ರಾಮಾಯಣದಲ್ಲಿ ಇಂದ್ರಪುತ್ರನಾದಂತಹ ವಾಲಿಯನ್ನು ಸಂಹರಿಸಿ ಸೂರ್ಯದೇವನ ಪುತ್ರನಾದಂತಹ ಸುಗ್ರೀವನ ಜೊತೆಗೂಡಿ ರಾವಣನನ್ನು ಸಂಹರಿಸುತ್ತಾನೆ. ವಿಪರ್ಯಾಸವನ್ನು ನೋಡಿ. ಮುಂದೆ ಮಹಾಭಾರತದಲ್ಲಿ ಅದೇ ಶ್ರೀ ಕೃಷ್ಣ ಪರಮಾತ್ಮನು ಇಂದ್ರಪುತ್ರನಾದ ಅರ್ಜುನನೊಡಗೂಡಿ ಸೂರ್ಯಪುತ್ರನಾದಂತಹ ಕರ್ಣನನ್ನು ಸಂಹರಿಸುತ್ತಾನೆ. ಭಗವಂತನಿಗೆ ಯಾರಲ್ಲಿಯೂ ಕೂಡ ಪಕ್ಷಪಾತವಿಲ್ಲ. ಆ ಸಂದರ್ಭದಲ್ಲಿ ಯಾರು ಧರ್ಮವನ್ನು ಅನುಸರಿಸುತ್ತಾರೋ ಭಗವಂತನು ಅವರನ್ನು ಅನುಸರಿಸುತ್ತಾನೆ. ಯಾರು ಅಧರ್ಮಿಯೋ ಅವನನ್ನು ಖಂಡಿತವಾಗಿಯೂ ಸಂಹಾರ ಮಾಡುತ್ತಾನೆ.
ಪರ್ವತ ವನ ದುರ್ಗಗಳಿಂದಲೂ ಸಮುದ್ರಗಳಿಂದಲೂ ಪರಿಶೋಭಿತಳಾದ ಈ ಭೂದೇವಿಯು ನಾನಾ ವಿಧವಾದ ಆಕಾರಗಳುಳ್ಳ ಮೇಲೆ ಹೇಳಿದ ವೃಕ್ಷ ಗೋಪುಚ್ಛ ವಾನರ ಶ್ರೇಷ್ಠರಿಂದ ತುಂಬಿಹೋದಳು. ಮೇಘಗಳ ಪಂಕ್ತಿಯಿಂದ ಕೂಡಿದ ಪರ್ವತದ ಶಿಖರಗಳಂತೆ ವಾನರ ಸೈನ್ಯಗಳಿಂದ ಮಹಾಬಲಶಾಲಿಗಳಾಗಿದ್ದ ವಾಲಿ ಸುಗ್ರೀವಾದಿ ನಾಯಕರು ಪ್ರಕಾಶಿಸುತ್ತಿದ್ದರು. ಹೀಗೆ ಭಯಂಕರ ರೂಪವುಳ್ಳ ರಾಮನ ಸಹಾಯಕ್ಕೆ ಕಾರಣಭೂತರಾದ ವಾನರ ಸೈನಿಕರಿಂದ ಪೃಥ್ವಿಯು ತುಂಬಿಹೋಯಿತು. ಈ ಸರ್ಗವನ್ನು ಓದುತ್ತಿರುವ ಕೆಲವರಲ್ಲಿ ಒಂದು ಜಿಜ್ಞಾಸೆ ಬರಬಹುದು. ಇಲ್ಲಿ ರಾಮಾವತಾರಕ್ಕೆ ಭಗವಂತನು ಒಪ್ಪಿದ ಮೇಲೆ ಬ್ರಹ್ಮನು ಎಲ್ಲ ದೇವತೆಗಳಿಗೂ ಹೇಳಿದ್ದರಿಂದ ರಾಮಾವತಾರದ ಜೊತೆಯಲ್ಲಿಯೇ ಎಲ್ಲ ವಾನರರು ಕಪಿಗಳು ಹುಟ್ಟಿದರೆ ಅವರೆಲ್ಲ ಸಮಾನ ವಯಸ್ಕರೇ ಎಂದು. ಆದರೆ ಗಮನಿಸಿ, ಈ ಸರ್ಗದ ಆರಂಭದಲ್ಲಿ ಪುತ್ರತ್ವಂತು ಗತೇ ವಿಷ್ಣು ಎಂದು ಹೇಳಿರುವುದರಿಂದ ಈ ರೀತಿಯಾದಂತಹ ಜಿಜ್ಞಾಸೆ ಉಂಟಾಗುವ ಸಾಧ್ಯತೆ ಇದೆ. ಆದರೆ ಮುಂದೆ ಬರುವಂತಹ ರಾಮಾಯಣದಲ್ಲಿ ಹಲವರು ರಾಮನಿಗಿಂತಲೂ ಬಹಳ ಪೂರ್ವದಲ್ಲಿಯೇ ಹುಟ್ಟಿದ್ದರೆಂದು ಹೇಳುತ್ತಾರೆ. ಕಾಲದ ಚಕ್ರದಲ್ಲಿ ಹಿಂದೆ ಮುಂದೆ ಹೋಗುವ ಸಾಧ್ಯತೆ ದೇವತೆಗಳಿಗೆ ಇತ್ತೆಂದು ಹಲವು ಪುರಾಣಗಳು ಹಾಗೂ ಇತಿಹಾಸಗಳಲ್ಲಿ ಕೂಡ ಹೇಳಲಾಗಿದೆ. ಆದ್ದರಿಂದ ನಿರ್ಧಾರವು ಯಾವಾಗಲೇ ಆಗಿರಲಿ, ಯಾವ ಕಾಲಘಟ್ಟದಲ್ಲಿ ವಾನರರು ಹುಟ್ಟಬೇಕು, ಯಾವ ಕಾಲಘಟ್ಟದಲ್ಲಿ ಶ್ರೀರಾಮನು ಹುಟ್ಟಬೇಕು, ಯಾವಾಗ ರಾವಣನ ಸಂಹಾರವಾಗಬೇಕು ಎಂಬುದು ಯಾವಾಗಲೂ ಪೂರ್ವ ನಿರ್ಧಾರಿತವಲ್ಲವೇ? ಇದೆಲ್ಲ ಭಗವಂತನ ಲೀಲಾ ನಾಟಕ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 17ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.